ಮಾತ್ರೆಗಳ ನಮಸ್ಕಾರ, welcome to our YouTube channel. ಇನಿ ನಮ ಉಬಾರ್ ಗಯಾಪದ ಕಲಾವಿದರ ನಾಟಕ ತಂಡದ ವತಿರ್ದ ಒಂಜಿ ಟೂರ್ ಅರೇಂಜ್ ಮಂತ ದೂರ ಅಂದ್ ನಿಕೆಲ್ಲ ತೂಲೆ.
ಹಲೋ, ಹಾಯ್, ನಮಸ್ತೆ. ಎಂಕ್ಲಿನಿ ಗಯಾಪದ ಕಲಾವಿದರು ನಾಟಕ ತಂಡದ ಮಾತ ಸದಸ್ಯರು ಒಟ್ಟು ಸೇರಿದ ಒಂಜಿ ಟೂರ್ಗೆ ಪೋವೊಂದುಲ್ಲ. ಎಸ್, ಏರ್ ಮಾತ ಉಲ್ಲೆರ್ ತೂಲೆ. ಎಸ್, ಸಂಧ್ಯಾ, ಅನುಷಾ, ರಾಜಣ್ಣೆ, ಸತ್ಸಣ್ಣೆ, ಅನೀಶ್ ಬಕ್ಕ ದೇವಕರಣ್ಣೆ. ಎಸ್, ದಾದ ಪನ್ಪರ್?
ಮಸ್ತ್ ಖುಷಿ ಆವೊಂದುಂಡು ಇಡೆ ಬತ್ತದ್.
ಹ್ಮ್.
ಪ್ಲೇಸ್ ಮಾತ ಮಸ್ತ್ ಎಡ್ಡೆ ಉಂಡು.
ಇತ್ತೆ ಇರು ಅಲ್ಪ ಉಲ್ಲರ್?
ಚಳಿ ಚಳಿ ಆವೊಂದುಂಡು.
ಅನುಷಾ.
ಒಲ್ಪ ಉಲ್ಲ ರಾಜಣ್ಣ?
ಎಂಕ್ಲಿತ ಅನ್ನಪ್ಪ ಸ್ವಾಮಿ ಸನ್ನಿಧಿ ಅಲ್ಪ ಬೈದ ಪ್ಲೇಸ್ ದ ಪುದರ್ ಸರಿ ಗೊತ್ತುಜ್ಜಿ.
ಹಾ. ಹ. ರಾಜಣ್ಣ, ದಾದ ಅನ್ಪರ್?
ರಾಜಣ್ಣ.
ಸ್ಟಾರ್ಟಿಂಗ್ ಪಾಯಿಂಟ್ ಉಲ್ಲಲ್ಲ.
ಹಾ.
ದುಂಪಾರ್ ಉಂಡು, mullayanagiri ಉಂಡು, ದತ್ತಪೀಠ ಉಂಡು, ಆ ಮಾಣಿಕ್ಯಧಾರ ಪಾಯರ್ ಉಂಡು, ಕೆಮ್ಮಣ್ಣುಗುಂಡಿ ಉಂಡು.
ದುಬೈ. ಹಾ. ಹಾ.
ಅಂಚ ಸ್ಟಾರ್ಟಿಂಗ್ ಡೇ ಖುಷಿ ಇಟ್ಟುಲ್ಲ.
ಹಾ.
ನಾನ ಮಸ್ತ್ ಖುಷಿ ಆಪುಂಡು.
ಅಂದ್.
ವಾತಾವರಣ ಚಳಿತ ದಾನ ಇಂಕ್ಲ ಎಕ್ಸ್ಪೆಕ್ಟ್ ದಾದ ಮಲ್ತಿತ್ತ ಅವೇ ಕ್ಲೈಮೇಟ್ ಉಂಡು ಇತ್ತೆ ಮೇನ್ ಅವು ಖುಷಿ ಆವೊಂದುಂಡು.
ಎಸ್ ಎಸ್ ಬೊಕ ದಾವ್ ದೂರ ಪೂರ ಪೋಯೆರೆ ಉಂಡು ಪನ್ಪುನೆನ್ ಪೂರ ರಾಜನ್ನೇ ಆಲ್ಮೋಸ್ಟ್ ಪಂಡೇರು.
ಏ ಅನ್ನ ಮುಕ್ಕಳು.
ಎಸ್, ಎಂಗ್ಲ ಸಾರಥಿ ಉಲ್ಲೆರ್. ಆದೇನ?
ಬಾರಿ ಪನ್ನೊಂದು ಎಂಕ್ಲ ಈ ಒಂಜಿ ಟೀಮುದ ಒಂಜಿ ಸುರೂತ ಎಂಗ್ಲ ಟೂರು ಬಾರಿ ಶೋಕದ ಟೂರ್.
ಏತ ವರ್ಷದ ಬುಕ್ಕಾಗೆ?
ಏತೋ ವರ್ಷದ ನಿರೀಕ್ಷೆ ಇನಿ ಎಂಕ್ಲೆಗ್ ಈಡೇರ್ನ. ದಯಪಂಡ ಒಂಜಿ ನೆತ್ತ ಪ್ರಯತ್ನ ನಮ್ಮ ದಿವಾಕರನ್ನೆಲ್ಲ ಅನೀಶ್ಲ ಬಾರಿ ಒಂಜಿ ಸುಮಾರು ದಿನದೊಕ್ಕ ನೆತ್ತ ಒಂಜಿ ತಯಾರಿ ಇಡಿತ್ತೀರ್.
ಹಾ. ಹಾ.
ಆ ತಯಾರಿ ಮಲ್ತದ ಇನಿ ಒಂಜಿ ಎಂಕ್ಲ ಒಂಜಿ ಬೊಲ್ಪದೊಂಜಿ ಸಹಸ್ರಲಿಂಗೇಶ್ವರ ದೇವರ್ನ ಪುಣ್ಯ ಸಾನ್ನಿಧ್ಯರ್ದು ಇನಿ ಬಿದಾರ್ದ ನನ್ನ ದುಂಬು.
ಎಸ್. ಹಾ. ಆಕ್ಚುಲಿ ಮುಲ್ಪೊಂಜಿ ಬೋರ್ಡ್ ಇತ್ತು, ದಾದ ಬೋರ್ಡ್ ಪಂಡ ಕಾಡಾನೆ ಪೂರ ಉಂಡು ಒಂದು. ಆಯ್ನ ಮೋಲೈನ ಪಂಡಲಂಡ ಕಾಡಾನೆ ರೋಡ್ ದಾಟಿ ನೋಡೋದಲ್ಲ ಅಲ್ಲಿ. ಆಕ್ಚುಲಿ ಬೋರ್ಡ್ ಮಾತ್ರ ಇಪ್ಪುಂಡು. ಅಂಚಿನ ಪೂರ ಕೆಲವು ಸೊತ್ತು ಎಂಕಲ್ನ ಉಲ್ಲ. ದಾದ ಬನ್ನಿ ಅಲ್ಲಿ ಅಂದ, ದಾದ ಬನ್ನಿ ಅದ
ಐನ ಕಟ್ ಮನ್ಪೊಡು.
ದೇಕಣ್ಣ ಅಲ್ಲಿ ದಾದ ಬನ್ನಿ ಅಂದ್ರೆ ಪನ್ಲೆಗೆ.
ಕಾಡಾನೆ ರೋಡ್ ದಾಟುಂಡು.
ಹಾ.
ರೋಡ್ ದಾಟುನ ಕಾಡನೆ ರೋಡ್ ದಾಟುಂಡುಗೆ.
ಆ ರೋಡ್ ದಾಟನಿಗೆ.
ಫ್ಲೈಟ್ ಹೋಗ್ನಿಗೆನಾ?
ಆಯ್ತಾ?
ಸೀರೆ ಎಡ್ಡೆ ಲೈಕ್ ಆಪು ಮಾತ್ರ.
ಆ ಡಿಂಪಲ್ ಬೂರೊಂದು
ಅವ ಅಂದ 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 ಅಂದ
ರೇಟ್ ಪುಣ್ಯ ಅವು.
ಅಂದ್.
ಅರೆ ಸೀರೆ ಸುತ್ತಿರ ಕಲ್ಪಲೆ,
ಡಿಂಪಲ್ ಬೂರೊಂದು ಎಡ್ಡೆ ಬರು.
ಬೇಲೆಗ್ ಬೋಡತ್ತ ಮಾರ್ರೆ.
ಸೀರೆ ಸುತ್ತಿರ ಕಲ್ಪಲೆ,
ಅಗ್ಲ ಆ ಕೂಲಿ ಒಂಜಿ ಶೋಕ್ ಉಂಡದ ಸೈಡ್ ಹಿಡ್ದು
ಯಾನ್
ಯಾನ್ ಫಸ್ಟ್ ಡೇ ಬಂತೆ ಎಂಗ
ಓಕೆ, ಅಶೋಕ ಕೂಲಿ.
ಕೆಲಸಕ್ಕೆ ಶೋ ಅವು ಶೋಕು.
ಕೂಲಿ ಪೊರ್ಲು ನ್ಯಾವಂತೆ. ಯಾನ್ ಕೂಲಿ ಪೊರ್ಲು ಫಸ್ಟ್ ಡೇ ಬಂತೆ.
ಅತ್ತೆ ಮನದಾನಿ ಯಾನ್ ವರ್ಕ್ ಡ್ಯೂಟಿ ಹೋಗೋಣ
ಸೀರೆ ಇತ್ತರ ಕಲ್ಪಲೆ.
ಅಟ್ರಾಕ್ಟ್ ಕೂಲಿ.
ಮಾರ್ರೆ, ಸರ್ವಿಸ್ ಚೆನ್ನದಿ ಕೂಡ.
ಹೌದಲ್ಲ ಅಪ್ಪಾಜಿ? ಎಕ್ಸ್ಟ್ರಾ ಪೀಸ್ ಇದೆಯಾ ಸರ್ವಿಸ್?
ಆ ರೀತಿ
ಮಸಾಲೆ ದೋಸೆ ಮೂರು, ಬೆಣ್ ಎಂಚಿನ ಇಡ್ಲಿ ವಡ ಮೂರು, ಬೆಣ್ಣೆ ದೋಸೆ ಒಂದು. ಯಾನ್ ಸ್ಪೆಷಲ್.
ಆರ್ ದೇಕರಡೆ ಹೆಚ್ಚಿನ ನಾವು ಆರು ಇನ್ನಿದ್ ಮಾತಾಡ್ತು.
ಇರೆ ದಾಯ್ತ ನಾ ಮನ್ಪೋಡ್ ಬಂಡರ್ತೇನೆ ಬಯ್ಯ ಬೋದು ದಾಯ್ತ.
ಇನಿ ಬಯ್ಯಡೆ ಪೋದು ಇಲ್ಲಡೆ ಪೋದು ನಿದ್ರೆ ಅನ್ಪೋಡು ಸೋಕುಡು. ನೀತ ಬಚ್ಚುಂಡು ಇತ್ತ ಈ ಮುಲ್ಪೊಂಜಿ ದೊನ್ನೆ ದೋಸೆ ಎಂಚಿನ ಬಿನ್ ಎನ್ನ ಓ ದೋಸೆ ಬೆಣ್ಣೆ ದೋಸೆ ನೋಡು.
ಈಗ ಸೈಡ್ ಉನ್ನಾಗ ಸಂಗ್ ಸಂಗೀತ ಸಂಗೀತ
ದೊನ್ನೆ ದೋಸೆ.
ಬೆಣ್ಣೆ ದೋಸೆ ತಿಂದದು ಫುಲ್ ಇನಿ ಫುಲ್ಲು ಜಾಲಿ ಎಂಜಾಯ್.
ಬಿಗ್ ಬಾಸ್ ಇತ್ತಲ್ಲ.
ಅದಾಯ್ತು ಆಲ್ ಪಾಡ್ನ ರೀಲ್ಸ್ ತೂದು ಆ ರೀಲ್ಸ್ ಎಲ್ಲ ಕಣೆ ಇಲ್ಲಲ್ಲಿ ಪೋದು ಇರು ಮನ್ಪೋಡ್ ಪಂಡರು ದಾದ ಮನ್ ಐನೊಂಜಿ ಕ್ಲಿಯರ್ ಪನ್ಲೆ ಎಂಕ್.
ಯಾನ್ಲ ಇನಿ ರೀಲ್ಸ್ ಮಲ್ಪೋಡು ಇಲ್ಲ ಪೋದು.
ಜೋಕ್ಲಿ ಇಲ್ಲವೇ?
ಜೋಕುಲಿಜ್ಜೇರು ಇನಿ ರೀಲ್ಸ್ ಫುಲ್ ರೀಲ್ಸ್ ಇನಿ ಇನಿ ಎಲ್ಲ ಬೋರ್ಪುಟ್ಟ ರೀಲ್ಸ್ ಬರ್ಸಲಾರಡು ಖುಷಿ ರೀಲ್ಸ್ ಅಂತ.
ಓಕೆ, ಬರ್ಸಲ ಬರಡು ಖುಷಿ ಆಗ್ಬಿಡು.
ಖುಷಿ.
ಅನಿಶೆ
ಅಮ್ಮ ಗೊತ್ತಿಲ್ಲ, ಬರ್ಸಲ ರೋಡ್ ಅಂತೀರಿ.
ದಾದ ರೀಲ್ಸ್ ಅದೇ ಪಾರ್ದ?
ದಾಯ್ತ ರೀಲ್ಸ್ ಅಂದ್ ಗೊತ್ತುಜ್ಜಿ ಅಲ್ಲ, ಮಾತ ಪಾಡೊಂದು ರೀಲ್ಸ್ ಅಂತಾರ್ರಿ ಅವು.
ಅದೇ ವಿಡಿಯೋ ಪಾಡ್ಬೇ ಅನ್ನೋದಿಲ್ಲ ಎಂಚಾವು ವಿಡಿಯೋ ಪಾಡ್ಬೇರಿಗೆ ವಿಡಿಯೋ ಅಂತದ್ದು.
ಆ ಎಂಚ ವಿಡಿಯೋ ಅಂತ ಫಸ್ಟ್ ನಂಗೆ ಕಡಪಡೋರ ಬುಕ್ಕ ದುಕ್ಕ.
ಎಸ್ತಕ ನಮ್ಮ ಎಂಗ್ಲ ಪೂರ ವೆಯ್ಟ್ ಮಂತಲ್ಲ.
ಪೆನ್ ಡ್ರೈವ್ ಅಂದತ್ತ.
ಅವು ತೊಂದರೆ ಪೆನ್ ಡ್ರೈವ್.
ದೋಸೆ ಇಡ್ಲಿ ಪೂರ ಉಂಟು, ಮಸಾಲೆ ದೋಸೆ.
ಹ್ಞೂ ಇರೆಗೆ
ಯಾನ್ ಎಡಿಟ್
ಏ ಏ ಸೇಮಿ ಬೆಣ್ಣೆ ದೋಸೆ ಮಿತ್ತು ಪಾಟ್ ಕೊಡ್ತೀನಿ ಮಸಾಲೆ ದೋಸೆ.
ಚಟ್ನಿ ಚಟ್ನಿ
ಅರ್ಧಾಯ ಬತ್ತಿಜೇರು, ಏ ಅರ್ಧಾಯ ಬತ್ತಿಜೇರು ಇಜ್ಜಿಂಡಲ
ಆ ದಾಯ ಬರ್ತಿದ್ದೀರಿ ಕಿಶೋರ್.
ಕಿಶೋರಣ್ಣ ದಾಯ ಬತ್ತಿಜೇರು.
ಆರೋಗ್ಯ ಕ್ಯಾಟ್ರಿಂಗ್.
ಅರೆಗ್ ವರ್ಕ್ ಒಂತೆ ಬಿಸಿ ಇತ್ತಿರ್ದು ಜೋಡು ಬೊಕ್ಕ ಜರ್ನಿ ಒಂತೆ ಬಂಗ ಅಂತ ಪನೊಂದು ಇತ್ತೇರು.
ಓಕೆ, ಕಡೆ ನೆರವು ಇಂತಾರೆ.
ಯಾನೇ ಪುನರ್ನಿ ನಿಕ್ಕ ಬೊಕ್ಕಳೆಲ್ಲ ದಿಕ್ಕ ದೊಡ್ಡ ಯಾನರೆಗ ಅಂಚನೇರ
ಈ ಕಡೆ ನೆರವು ಸಾಕ್ಷಿ ಕಿಶೋರ್ ಅಣ್ಣ ಈ ಕಡೆ ನೆರವು ಇಂತಲ್ಲ
ಇಜ್ಜಿ ಇಜ್ಜಿ ಯಾನೇ ಒಂತಲ ನೆಡ್ತಿಜ್ಜಿ ಜಾಸ್ತಿಲ ನೆಡ್ತಿಜ್ಜಿ ಅವು ಮೊರಡಿ ಯಾರನ್ನ ಎದುರು ಅಡ ನೆರ್ದಿಪ್ಪೆ.
ಅಂತೆ. Okay okay okay.
ಹರ್ಷ.
ನೆಲ್ಲಿಕಾಯಿ ಬೇಕಾ?
ಹಾಯ್.
ಅನುಷನ ಮಂಡ್ಯ.
ಸತೀಶ್ ಅಣ್ಣನ ಡ್ರೆಸ್ ಎಲ್ಲ ಎನ್ನ ಡ್ರೆಸ್ ಎಲ್ಲ ಒಂಜೇ ಲೆಕ್ಕ
ಹಾ.
ಹಾ.
ಗೊತ್ತುಂಡದ.
ನಿನ್ನ ಜೀಬ್ರದ ಲೆಕ್ಕ.
ಗಿರಿ ಫುಲ್
ಅಂದ್ ಕಿಶೋರಣ್ಣ ನಮ್ಮ
ಉಂಡೆ
ಬ್ಲಾಕ್ ಆತಂಡು ಇತ್ತ ನಮ್ಮ ಘಾಟಿಡ್ ಬ್ಲಾಕ್
ಜಾಮ್ ಆಪುಂಡೆ.
ಎಕಡೆ ಬಣ್ಣ ಎಕಡೆ ಬಂದದ.
ಆದುಂತದ. ಎಂಕಲ ಡ್ರೈವರ್ ದಾದ ಪನ್ಪೆರ್ ತೊಕ್ಕ ಸರ್ ಎಂಜಿನ್ ಅನ್ಪಾರ ಇತ್ತ ಬ್ಲಾಕ್ ಆತಂಡು.
ದಾದ ಪನ್ಪುನೆ ನಾಯಂಜಿ ಬತ್ತ ದಾಯ್ತನ ಬಗ್ಲೊಂದುಲ್ಲಿ ಎಂಕ್ ದಾದಂದ ಅರ್ಥ ಆಪುಜಿ. ಐನೇಟ್ ಮೂಲು ಬ್ಲಾಕ್ ತಿಕ್ಕೊಂದುಂಡು ದಾಯ್ತ ಇಂಚ ಬ್ಲಾಕ್ ಅನ್ನ ನಮ್ಮ ಏಪ ಪೋಪುಣೆ.
ಅತ್ತೆ ಮಲ್ಬಣ್ಣ ಕಿಶೋರಣ್ಣ ಬರ್ತದ ನಮ್ಮ ಉಂತದಲ್ಲಿ ಮೂಲ ಬಾಕ್ ಬಾಕ್ ಜಾಮ್ ಆಪುಂಡೆ ಅಂಚದಲ್ಲಿ ಅಂಚದಲ್ಲಿ ವಿಡಿಯೋ ಮಾಡ್ತಾರ ಏನಾರಿಗೆ ಎದುರ್ಲ.
ಅಂದ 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 ಅಂತೆ. ಎಸ್ ಎಸ್ ಎಸ್.
ಕಡಪುಡು ಬ್ಯಾನೇರಿ ಒಕ.
ಅನುಷಾ ದಾದ ಅನ್ಪ ಅನುಷಾ
ಓಯ್ ದಿವಾ ಕಡಪುಡು ಕೊಟ ಕಡಪುಡು ತೂಲೆ
ನೆಲ್ಲಿಕಾಯಿ ಬೋಡು.
ದಾದ ಅನ್ಪ.
ನೆಲ್ಲಿಕಾಯಿ.
ಆಪ್ನ ಬತ್ತಿರ್ತ.
ಎಂಕಲ ಮುಲು ಬ್ಲಾಕ್ ಆತದ ಬಂಗಡಲ್ಲ ಆಲೆಗೆ ನೆಲ್ಲಿಕಾಯಿ.
ಭಯಂಕರ ಬ್ಲಾಕ್. ಇನಿ ಒಂಜಿ ಶನಿವಾರದ ದಿನ ಅದು ಬಾರಿ ಪೂರ ಟೂರ್ ಬತ್ತೇರು.
ಇಂಬೇಡ ಒಂಜಿ ಏರ ಘಟ್ಟದಾರ ಬರ್ತದ ಅದ ಪಂಡೇರು ಈ ಜನಕ್ಕೆ ಸತ್ಯ ಅರ್ಥ ಆತಜಿ.
ದಾದನ ಬಂಡೆರನ್ನ ಯಾನ್ ಯಾನ್ ದಾದಾರ್ ಪನ್ಪೆರೆ ಯಾನ್ ಈ ಮಂಡೆನ್ ದಾದ ಆರ್ಡರ್ ಹೆಂಗ್ ಗೊತ್ತ ಯಾನ್ ಎನ್ನ ಮಂಡೆ ಚಡುಲ್ಲ ಕಾರ್ ಕಾಯಿ ಪೊಲೆಪೆರ ಶುರುವಾದ ನನ್ನ ಓಲ್ಲ ಮೂಲಂಜಿ ಅಜಿಪ ಪಾಡೋಲೆ ಅಂಡಲೆಜ್.
ಆದ್ರೆ ಗೊತ್ತಲ್ಲ ಆಯ್ತು ಒಂದು.
ನೈಂಟಿ ದೆತ್ತು ದೆತ್ತು ವರ್ಕ ಮೇರೆಗೆ
ಕಣ್ಣು.
ಸಣ್ಣ ಇತ್ತನ ಘಟ್ಟದಾಗಲ ಪೂರ ಬಾಯ್ಡ್ ಒತ್ಲೆಗ ತುರುಟು ಪಾತ್ರ ಅಗ್ಲೆ ತುಳು ಬರ್ಪುಜಿ ಧೈರ್ಯಡ್ ಈ ಜನ ಉಂಡು. ಪೆಟ್ಟು ಮೀನಿ ತಿಂದಲ್ಲ ನಾನು ವಿಡಿಯೋ ಅಂತ ಯೂಟ್ಯೂಬ್ ಮಾಡಿದೆ ಸಣ್ಣ ಪೆಟ್ಟು ಊರೆಲ್ಲ ಯೂಟ್ಯೂಬ್ ಮಾಡಿದೆ.
ನಮ್ಮ ಇನಿ ಎಂಜಾಯ್ ಫುಲ್ ಜಾಲಿ ಅಂಕದ ಮಂಡೆ
ಆಗ್ಲೇ
ತಿಂದನೆಲ್ಲ ಎಂಜಾಯ್.
ಫುಲ್ ಜಾಲಿ.
ಕನ್ನಡದಾಗ್ಲಿಗೆ ತುಳು ಬರ್ಪುಜಿ ಬಂಡದ ಈ ಜನ ಬಾಯ್ಡ್ ಹೊತ್ತು ಮಾತ್ರ ಉಂಡು. ಪೆಟ್ಟು ತಿಂದನ ಗ್ಯಾರಂಟಿ ಅನ್ನು ಯೂಟ್ಯೂಬ್ ಮಾಡಬೆ ಬಲ್ಲಿ ಏರುಲೇರಿ.
ಪೆಟ್ಟು ನಮ್ಮನ್ ಮುಟ್ಟಿರ ಸಾಧ್ಯ ನಮ್ಮ ಹೊಸ ಬುರ್ಚಿ ಕನ್ನಡ ಬದಾರ್ ಬುರ್ಚಿ
ಹಾ ಆರುಲೇರಿ.
ಆರ್ಲೇರ್ ನಮ್ಮ
ಒಂಜೇ ಕೋಡಿ ಕಾಣ್
ನಿಗ್ಲೆಗ್ಲ ಮರ್ಲಾತ ಈ ಗುಡ್ಡದ ಏರ ಅಲ್ತಿಡೆ ಹೊತ್ತಿನ ಅವ್ರು ಕೋಯ್ಲದ ಗುಡ್ಡದ ತೋಲಿ
ಒಂಜೇ ಕೋಡಿ ಕಾಣ್.
ಸಖಿಯೇ.
ಮೂಲು ಬೊಕ್ಕಡೆ ಆತ ಈ ಬ್ಲಾಕ್ ತಿಕೊಂಡೆ.
ಮಧ್ಯದಾಗ ಎತ್ತು ಆತ ಮುಳ್ಳಯ್ಯನಗಿರಿಗೆ.
ದಾಯ್ತ ನನ್ನ ಎಲ್ಲ ಬೊಲ್ಪನಲ್ಲ ಇಲ್ಲಾಡೆ ಎತ್ತದನೆ ಅರ್ಥ ಏನ್ ನಿಮ್ಮ ಅಲ್ಪಣ ಒಬ್ರು ಬಾಕಿ ಆಪ್ ನಾನು
ಇವೇನಿ ದಾದನ ಇಲ್ಲ ಅಲ್ಲಿ ಮನ್ಪೇರಿಗೆ ನಾವು ಬಾಕಿ ಉಂಡು
ಎಕಡೆ ವನ್ನ.
ಓ ರೀಲ್ಸ್.
ರೀಲ್ಸ್.
ಹಾ, ರೀಲ್ಸ್ ರೀಲ್ಸ್.
ಎಸ್, ಮುಳ್ಳಯ್ಯನಗಿರಿಗೆ ಎಂಕ್ಲಿ ಪೋದು ಬತ್ತ ಮಸ್ತ್ ಖುಷಿ ಅಂಡ್ ವೆರಿ ಕೋಲ್ಡ್ ಉಂಡು. ಆ, ಮಸ್ತ್ ಎಕ್ಸೈಟ್ಮೆಂಟ್ ಇರ್ತೀನಿ, ಖುಷಿ ಅಂಡ್. ಎಸ್, ಪೋಯಿನ ಮೊಕ್ಕಳಿಗೆಲ್ಲ ಎಂಚ ಅಣ್ಣ ತೂಕ ಸರ್ ಎಂಗ್ಲ ಸಾರಥಿ.
ಆಯ್ ಬಾರಿ ಶೋಕಾಂಡ್, ಬಾರಿ ಸೋಕದೊಂಜಿ ಪ್ಲೇಸ್ ಇಲ್ಲ ಮಿತ್ತ ತೂನಂಡತಿ ಊರೊಂಜಿ ಪ್ಲೇಸ್ ಬಾರಿ ಸೋಕುಂಡು.
ಬಾರಿ ಸೋಕಾಂಡ್ ಆಯ್ತು.
ಅವಲ್ತ ಪ್ಲೇಸ್ ಬಾರಿ ಸೋಕಾಂಡ್. ಮುಕಾಲ್ಪದೊಂಜಿ ದೇವಸ್ಥಾನ ಪೂರ ತೀಯ ಬಾರಿ ಶೋಕದ ಪ್ಲೇಸ್, ಬಾರಿ ಕೋಲ್ಡ್ ಏರಿಯಾ ಅವಲೊಂಜಿ.
ಹೌದಾ?
ಪೂರ ಪನಿ ಊರೊಂಜಿ ಇತ್ತಂಡ್ ಬಾರಿ ಶೋಕದ ಒಂಜಿ ಮೈಂದದ ಟೈಪ್ ದ ಪನಿ.
ಓಕೆ.
ಬಾರಿ ಶೋಕಾಂಡ್ ಅಲ್ಪದ.
ಹಾ, ಹಾ, ಹಾ.
ನನ್ನ ದುಂಬುಗಳವರ ಬರೋಡು ಮನ್ಪುನ ನಿರೀಕ್ಷೆ ಇಲ್ಲ.
ಸರಿ ಸರಿ. ದೇಕಣ್ಣ ಎಂಚಾಂಡ್?
ಬಾರಿ ಮಸ್ತ್ ಖುಷಿ ಅಂಡಿ. ಬಾರಿ
ಓ ಓ.
ಬೇರೆ ಅನುಷಾ.
ಶೋಕಾಂಡ್ ಫುಲ್ ಚಂಡಿ ಆದ ಮಸ್ತ್ ಖುಷಿ ಆಂಡ್. ನೆಕ್ಸ್ಟ್ ಇಲ್ಲ ಬರ್ಕ ಬರ್ಕ ಅಂತ ಅನ್ಪಿನಾನೆ.
ಬಾರಿ ಸೋಕಾಂಡ್, ಬಾರಿ ಸೋಕಾಂಡ್.
ಓಕೆ.
ಖುಷಿ ಅಂಡ್ ಕ್ಲೈಮೇಟ್ ಎಡ್ಡೆ ಇತ್ತುಂಡು, ತಂಪು ತಂಪು. ಆ, ಪನಿ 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 ಬತ್ತುಂಡು, ಮೈಂದು ಜಾಸ್ತಿ ಅಂಡ್ ಒಂಚೂರು ಬರ್ಸ ಲೆಕ್ಕ ಬತ್ತುಂಡು. ಅಷ್ಟು ತೊಂದರೆ ಆಯ್ಜಿ.
Enjoyment.
Enjoyment.
Full enjoyment ಆತಂದು. Thank you, thank you.
ಒಂಜಿ ಆ, ಬರ್ಸ ಬರುವ ಅಂತ ಪಂಡ ಮೊಬೈಲ್ ತಿರ್ತು ಬೊತ್ತೈತು, ಅಂಚ ಅದು ಫೋಟೋ ದೆಪ್ಪಿಯರ ಆಯ್ಜಿ. ಒಂಜಿ ಎಲ್ಲ ಸಮಸ್ಯೆ ಅಂದ್.
ತೊಂದರೆ.
ಇಡೆ ಬತ್ತಿನ ನನೊರ ಬರ್ಕಂದ ಅವನುಂಡು. ಇಂಗ್ಲಿ ಟೈಮ್ ಇಜ್ಜಿ, ನಾನೊಂದು ದಿಕ್ಕಿಗ್ಲ ಪೋಯರುಂಡು. ಅಂಚಾದ್ ಕುಡೋರ ಬರೋಡು ಇಡೀ.
ಮೋದಿದ ಮನಿ
ಲೈಟ್ ಬರ್ಸಲ ಇತ್ತು. ಸೋಕು ಎಂಜಾಯ್ಮೆಂಟ್ ಮಾಡ್ತಾರ ಮಾತೇರು.
ಎಸ್, ಓಕೆ. ಆಜಿ ಸರ್ತ ಮುನ್ನೂರು ಕಿಲೋಮೀಟರ್ದ ಮಿತ್ತು ಹೋದು ಸತೀಶ್ ಅಣ್ಣಂಜಿ ಸಾಧನೆ ಮಾಡ್ತಿದ್ರು.
ಬಾರಿ ಸೋಕುದ ಪಂಡ ಸುಖ ಇಜ್ಜಿ.
ಆ ಸಾಧನೆ ಎಂಕಲ ಮರಪೇರಿ, ಜಾರ ಮರಪೇರಿ.
ಮನಸ್ಸಿಗೆ ಸಂತೋಷ ಉಂಡು, ಸರ್ವ ಉಲ್ಲಾಸ ಉಂಡು.
ಅಲ್ಲ ಅಂದು ಎಂಕ್ಲೆ ಮಾತ್ರ ಧೈರ್ಯ ಬರೋದು, ಆರು ಮಲ್ತ ಸಾಧನೆ ಮಾಡ್ತಾರೆ, ಎಂಕ್ಲೆ ಧೈರ್ಯ ಬರಂದು ಬರಲ್ದು ಬರಲ್ದು.
ಅಂಚಿನ ಸಾಧನೆ ಮಾಡ್ತಿದ್ರು.
ಖಂಡಿತ ಖಂಡಿತ ಖಂಡಿತ.
ಎಕ್ಸಾಂಪಲ್ ಬೋರ್ಡನ್ನ ಕೊಟ್ಕ.
ಯಾನ್ ನಾಡೋ ಒಂದು ಹೋದ ಕೇಂದ್ರ ಅಡ್ಡ ನೀರುಂಡ ಅಂತ.
ಐದು ಲೀಟರ್ ನೀರು ಬರ್ತದೆ ಓದ್ತೀರಿ.
ಐದು ಲೀಟರ್ ನೀರು ಬರ್ತದೆ.
ದಾಯಿಗೆ ಅದು ಐದು ಲೀಟರ್ ನೀರು ಅಂದು.
ಐದು ಲೀಟರ್ದ ಒಂಜಿ ಬಾಟ್ಲಿ ನೀರು ಬತ್ತೊಂದು ದೂರ ಪೋತಿರೋದು ಗೊತ್ತುಂಜಿ. ಆದ್ರೆ ದೂರ ಪೋದಿಪ್ಪೇರು ಬಂದು ನಿಕ್ಲೆ ಮೇಲೆ ಗೆಸ್ ಆದಿತ್ತದ ಕಮೆಂಟ್ ಮನ್ಪುಲೆ.
ಅಲ್ಪ ಪೋರ ಜಾಗ ಇಜ್ಜಿ, ಆಲ್ಮೋಸ್ಟ್ ಮಾತ್ರ ಗುಡ್ಡೇನೆ.
ಗುಡ್ಡೆ ಎಡ್ಡೆ ಆಪುಂಡು, ಪ್ರಶಾಂತವಾಯಿನ ಸ್ಥಳ.
ಓಕೆ, ಮಾತಾಡಲ್ಲ, ಕಮೆಂಟ್ಗೋಸ್ಕರ ಹಿಂಗೆ ವೆಯ್ಟ್ ಮಾಡ್ತದಪ್ಪ.
ಓಕೆ, ಜೈ.
ಜೈ.
ದಬೆ ದಬೆ ಜಲಪಾತವನ್ನು ಜಲಪಾತ ಸೌಂದರ್ಯ.
ಆ ಒಂಜಿ ಏಸ.
ಹೆಬ್ಬೆ ಫಾಲ್ಸ್ ಮೂಲೆನಾ? ಹೆಬ್ಬೆ ಫಾಲ್ಸ್ ಮೂಲೆನಾ?
ಎಸ್, ಮಧ್ಯಾಹ್ನದ ಪೊರ್ತು ನಮ್ಮ ದಾದನ ಟಿಫಿನ್ ಪತ ಬೈದ, ದಾದನ ಸ್ಪೆಷಲ್ ಪತ ಬೈದವರಿಗೆ ಐನ ತಿಂದದು ನಮ್ಮ ನನ್ನ ದತ್ತಪೀಠ ಪಾಪ.
Hello guys.
S, ದಾಯ್ ಉಂತಾರ ಗೈಸ್. ಎಸ್, ದಾಯ್ ಉಂತದಾರ ಗೈಸ್.
ಎಂಕ್ಲು ಚಪಾತಿ ತಿನ್ಕಾನು ಉಂತದ ಸಸ್ಸನ್ನಗ್ ಬಡಾಂಡು ಬಡವದ ಬರ್ತುಗು.
ಗಾಯ್ಸ್, ಎಡ್ಡೆ ಉಂಟು ಚಪಾತಿ ಇಲ್ಲ ಬಾಜಿ.
ಅಂಚ ಬೊಕ್ಕ ದಾದಾ ಅನ್ಪುನ ಎಂಕ್ಲ್ನ ಒಂಜಿ ಅವಸ್ಥೆ ಒಂಜಿ ಶೆಫ್ ಚಪಾತಿ ಮಾತ ಮಂತದ ಹಾರ್ಡ್ ವರ್ಕ್ ಬೆಗರ್ದಿತ್ತೆ, ಫುಲ್ ಡ್ರೆಸ್ ಮಾತ ಚೇಂಜ್ ಮಂತೆ. ಚಪಾತಿ ಮಾತ ಒಂಚುಂಡು ಗಾಯ್ಸ್.
ಬಾರಿ ಸೊಗದ ಚಪಾತಿ. ನೆಕೊಂಚೂರು ಮಿಂಚಾರು ಬಡಿತೀನಿ.
ಮಸ್ತ್ ಶೋಕ ಆತನ ಬಾಜಿ ಬಾಜಿ ಶೋಕ ಆತನ ಇಂಕ.
ಹ್ಮ್.
ಓಕೆ, ಚಪಾತಿ ಎಡ್ಡೆ ಉಂಡು.
ಎಡ್ಡೆ ಉಂಡು.
ಚಪಾತಿಯಾ ಅವು ಬಾರಿ ಸೊಗಾತನ್.
ಮಂತನಾರೇ.
ಮಂತನ ಅಣಿಸನ್ನೆ ನಿದ್ರೆ ಹೆಜ್ಜಿಗೆ ಖಾಲಿ ಅರ್ಧ ಗಂಟೆ ಜೆತ್ತಿನ.
ಎಸ್ ಗೈಸ್, ತುಕ ಮಾತಾ ಚಪಾತಿ ಪೂರ ತಿನ್ಕ ನನ್ನ ದತ್ತಪೀಠ ಪಾಯರುಂಡು. ಮಸ್ತು ದೂರ ಉಂಡು, ಪೋಯಿ ಮಸ್ತ್ ಖುಷಿಯ ಬಂದುಂಡು, ಕೂಲ್ಡ್ ಕೋಲ್ಡ್ ಆವೊಂದುಂಡು. ಎಸ್.
ಒಂದು.
ನಮೈತೆ ದತ್ತಪೀಠ ದತ್ತಪೀಠದ ದತ್ತಪೀಠ ಟೆಂಪಲ್ ಪೂರ ಪೋಯ ಆಯ್ದ ಬೊಕ್ಕ ರಾಜೇಶಣ್ಣ ಪುದರೆಂಚ ಮಾಣಿಕ್ಯಧಾರ ಮಾಣಿಕ್ಯಧಾರ ಪ್ಲೇಸ್ ಪೋಂದುಲ್ಲ. One of the famous place ಒಂದು ನಮ್ಮ ಆ ಮುಲ್ಪ ಇಂಚಿನ ಪ್ಲೇಸಸ್ ಉಂಡು ಪಂಡದು ಆಲ್ಮೋಸ್ಟ್ ಮಸ್ತ್ ಜನ ಗೊತ್ತು ಪೂಜೆ. ಬಟ್.
ಎಸ್, ಇನಿತ ಒಂಜಿ ಟೂರ್ ಅಂತೂ ಸೂಪರ್ ಆದಿತ್ತುಂಡು. ನಮ್ಮ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಪಿದರ್ದು ಚಿಕ್ಕಮಗಳೂರು, ಮುಳ್ಳಯ್ಯನಗಿರಿ, ದತ್ತಪೀಠ ಬೊಕ್ಕಲ ಒಂಜಿ ರಡ್ಡ್ ಮೂಜಿ ಫೇಸ್ ಪ್ಲೇಸ್ ಪೋಯ, ಅವು ಕೆಮ್ಮನಗುಂಡಿ ಇಂದು ಪೂರ ಪೋಯ. ರಿಯಲಿ ಅಮೇಝಿಂಗ್, ಮಸ್ತ್ ಖುಷಿ ಆದಿತ್ತುಂಡು. ಮಸ್ತ್ ಕೋಲ್ಡ್ ಪ್ಲೇಸ್ ಪೂರ ಇತ್ತುಂಡು. ಎಸ್, ನನ ನಮ್ಮೊಟ್ಟಿಗೆ ಬತ್ನಾಕ್ಲೆ ಎಂಚ ಅದೊಂದು ತೋಕ ಸರ್ ಈರೆಗ್ ಎಂಚ ಇನಿತ ಲಾಗ್ ಆ ಟೂರ್ ಎಂಚ?
ಇನಿತ ಬಾರಿ ಶೋಕ ಆತುಂಡು, ಬಾರಿ ಶೋಕದ ಟೂರು. ದಯಪಂಡ ಮಾತೆರ್ದ ಖುಷಿ ಆಯಿನದಾದಂಡ ಮುಳ್ಳಯ್ಯನಗಿರಿತ ಟ್ರಾಫಿಕ್.
ಹ್ಮ್
ಐಡ್ದ್ ಬೊಕ್ಕ ರಡ್ಡನೇದಾದ್ ದತ್ತಪೀಠ.
ಹ್ಮ್
ದತ್ತಪೀಠ ಒಂಜಿ ಅವೊಂಜಿ ಆ ಏಪಲ ಮರೆಯಲಾಗದ ಕ್ಷಣ.
ಹ್ಮ್ ಅಂದು
ದಯಪಂಡ ಮಸ್ತ್ ಖುಷಿ ಆಂಡ್. ಅವೊಂಜಿ ಪ್ಲೇಸ್, ಅವಲೊಂಜಿ ನಮ್ಮೊಂಜಿ ದತ್ತಾತ್ರೇಯನ ಒಂಜಿ ಪಾದುಕ, ಐನ ಬರಿಟ್ ಒಂಜಿ ಮುಸ್ಲಿಮ್ಸ್ ದ ಒಂಜಿ ಪೂರ ಒಟ್ಟಿಗೆ ಇತ್ತು ನಾವು.
ಹ್ಮ್ ಮಸ್ತ್ ಖುಷಿ ಅಂದು ನಿಜ. ಹ್ಮ್ ಹ್ಮ್
ಅಂಚ ಅವು ತೂದನ ಒಂಜಿ ಮಸ್ತ್ ಖುಷಿ ಆಂಡ್, ಖುಷಿ ಆಂಡ್.
ಮಸ್ತ್ ಖುಷಿ ಆಂಡ್ ಮರಪೇರಜ್ಜಿ.
ಮರಪಂದನ ಪ್ಲೇಸ್.
ಓಕೆ, ಈರ್ನ ಕೆಲವತ್ತು ಕಾಮಿಡಿ ಎಲ್ಲ ಎಂಕ್ಲೆ ಮಸ್ತ್ ಖುಷಿ ಆಂಡ್.
Thank you sir.
Rajanna ದಾದ ಪನ್ಪರ್ ಎಂಕೆಲ್ಲ ಇನಿತ ಟೂರ್ದ ಒಂಜಿ ರುವಾರಿ ಬೇರ್ಲ
ಚಳಿಕ್ ವೈಬ್ರೇಷನ್ ಪಾತ್ರ ಆಲ್ದಿಜ್ಜಿ, ಬಸ್ ಚಳಿ ಆವಲ್ದುಂಡು.
ಎಂಚ ಆಂಡ್ ಖುಷಿ ಆಂಡ?
ಖುಷಿ ಅಂಡ್ ಖುಷಿ ಅಂಡ್ ಪೂರ ಖುಷಿ ಅಂಡ್.
ಇಂಚಲ್ಲಿ ಇಂಚಲ್ಲಿ ರೋಡ್.
ಬಟ್ ಒಂಜಿ ದತ್ತಪೀಠದ ಒಂಜಿ ಗುದ ಗೆಸ್ ಇತ್ತುಂಡು, ಬಟ್ ಇತ್ತೆಲ್ಲ ವಂಚನೆ ಉಂಡು. ಒಂಜಿ ದತ್ತಾತ್ರೇಯ ಪೀಠದವಲು ದೇವಸ್ಥಾನದ ಉಲಾಯಿ ನಮ್ಮ ದತ್ತ ಪಾದುಕೆ ತೂದನಾಗ ನಮ್ಮ ಸಂಸ್ಕೃತಿದ ಒಂಜಿ ಹಿಂದೂ ಸಂಸ್ಕೃತಿ ಒಂಜಿ ಅರ್ಚಕರು ನಂಗೆ ತೀರ್ಥ ಮೀನು ಕೊರ್ಪಲಕ್ಕೆ ಇತ್ತಂಡ ಅಥವಾ ಒಂಜಿ ಪ್ರಾರ್ಥನೆ ಮನ್ಪಲಕ್ಕೆ ಇತ್ತಂಡ ಮಸ್ತ್ ಖುಷಿ ಇತ್ತುಂಡು. ಬಟ್ ಅದೊಂಜಿ ಇಲ್ಲಿಯೇ ಬೇಜಾರುಂಡು. ದಾಂಡ ಅವ್ಲು ನಮ್ಮ ಧರ್ಮದಕ್ಲು ಬೇರೆ ಉಲ ಇಜ್ಜೇರು, ಅವೊಂಜಿ ಬೇಜಾರು.
ಅಂದ್ ಸರಿ, ಬೊಕ್ಕ ಬೆತ್ತೆ ಬಾಕಿದ ಪ್ಲೇಸಸ್ ವಿಷಯ ಪೂರ ಖುಷಿ ಆಂಡ್.
ಪ್ಲೇಸಸ್ ಖುಷಿ ಅಂಡ್ ಖುಷಿ ಅಂಡ್ ಎಂಜಾಯ್ ಮಂತ ಮಸ್ತ್ ಎಂಜಾಯ್ ಮಂತ.
ಮಸ್ತ್ ಮಸ್ತ್
ಇತ್ತೆ ನಡುಗುನಿಟ್ಟು ಪಾತೆರ ಒಂದಿಜ್ಜಿ.
ನಿಜವಾದ ಇತ್ತೆಗಿಲ್ಲ ಎಂಕ್ಲೆ ಕರೆಕ್ಟ್ ಆದ ಪಾತ್ರ ಆವಂದಿಜ್ಜಿ ಆತ ಚಳಿ ಆವಂದ್ರೆ ಯಾಕಂದ್ರೆ ಎಂಜ ಅಂಪರಿ ಎಂಚ ಆಂಡ್
ಬಾರಿ ಖುಷಿ ಆಂಡ್, ಬಾರಿ ಖುಷಿ ಆಂಡ್. ಚಳಿ ಮಾತ್ರ ಪೋತುಜಿ.
ಹೋಜಿ ನಡ್ಕೊಂದುಂಡು ಅದೆಲ್ಲ ಬೆಚ್ಚ ಬೆಚ್ಚ ಇತ್ರ ಖುಷಿ ಆತು.
ನಡ್ಕೊಂದುಂಟು. ಬೆಚ್ಚ ಬೆಚ್ಚ ಇತ್ತಿನ ಖುಷಿ ಆತು.
ಓಕೆ, thank you. ಜಾಲಿ ಮಂತಾರೆ ಸಣ್ಣ ಎಂಜ ಮಂತಾರೆ ಎಂಚ ಆಂಡ್
ಜಾಲಿ ಅಂತ.
ಫುಲ್ ಎಂಜಾಯ್, ಖುಷಿ, happy.
ಖುಷಿ ಆಂಡ್ Happy, full happy.
Full happy.
Yes, ಎಂಕಲ್ನ ಅಕ್ಕನ ಅಕ್ಕಲು.
ಮಸ್ತ್ ಖುಷಿ ಅಂಡ ಅಂಡ ತಿಂಕ್ ಚಳಿ ಆವೊಂದುಂಡು, ವೈ ವೈಬ್ರೇಷನ್ ಆವೊಂದುಂಡು ಮಸ್ತ್.
ಹ್ಮ್ ಓಕೆ ಅಂತೂ ಜಾಲಿ ಬಂದು ಮಸ್ತ್ ಎಂಜಾಯ್ ಅಂತ.
ಎಂಜಾಯ್ ಎಂಜಾಯ್ ಎಂಜಾಯ್.
ಅಕ್ಕ ಬಲಿ
ಹಾಯ್.
ಎಂಚ ಎಂಚ ಆಂಡ್ ಇನಿತ್ತ?
Super super super. And ಚಳಿ ಮಸ್ತ್ ಉಂಡು. ಈ ವೆದರ್ಗ್ ಒರ ಇಂಚ ಟ್ರಿಪ್ ಬತ್ತೆರ್ನಂಡ ಅವ್ಲ ಒಂಜಿ ಸ್ಪೆಷಲ್ ಮೂಮೆಂಟ್ ತಿಕ್ಕುಂಡು ಮಾತೆರೆಗ್ಲ.
ಹ್ಮ್
ವಿಸಿಟ್ ಮನ್ಪುಲೆ, ಮಸ್ತ್ ಖುಷಿ ಆಪುಂಡು.
ಎಸ್ ಕೇಂದ್ರತೆ ಇನಿತ್ತ ಎಂಕಲ್ನ ಟೂರ್ ಅಂತೂ ಎನ್ನ ಒಂಜಿ ಪರ್ಸನಲ್ ತಗೊಂಡ ಮಸ್ತ್ ಖುಷಿ ಆಂಡ್. ನಮ್ಮ ಒಂಜಿ ಪ್ಲೇಸ್ ಪೋಪುನ ನಮ್ಮ ಒಟ್ಟಿಗೆ ಇಪ್ಪುನಕ್ಲ ಕಾಂಬಿನೇಷನ್, ನಮ್ಮ ಅಲ್ಪ ಮನ್ಪುನಂಚಿನ ಆ ಕೆಲಸ ಕಾರ್ಯ ಕಾಮಿಡಿ ಇಂದು ಪೂರ ಮಸ್ತ್ ಖುಷಿ ಆಂಡ್. ರಿಯಲಿ ಹ್ಯಾಮ್ ಹ್ಯಾಪಿ. ಪಕ್ಕ ಸಬ್ಸ್ಕ್ರೈಬ್ ಏರ್ಲ ಮನ್ಪಂದಿನಕ್ಲು ಇತ್ತಾರನ ಆಯ್ನತ ಬಗ್ಗೆ ಸಬ್ಸ್ಕ್ರೈಬ್ ಮನ್ಪುಲೆ, ಆಯ್ನತ ಬಗ್ಗೆ ಈ ಲಾಗ್ ಇಲ್ಲ ಬಿಡುಪೆ. ಮಾತ್ರೆಗಳ ನಮಸ್ಕಾರ.